enantheeri?
ಈಚೆಗೆ ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಈ ಲೋಕಸಭೆಯಲ್ಲಿ ಯಾರೋ ಒಬ್ಬ ಮಹಾನುಭಾವ ಒಂದು ಯಾವುದೋ ಒಂದು ಕೆಂಪು ಬಣ್ಣದ ಪುಸ್ತಕ ಇಟ್ಕೊಂಡು ಎಲ್ಲ ಕಡೆ ತೋರ್ಸ್ಕೊಂಡ್ ಬರ್ತಾ ಇದ್ದ. ಯಾವ್ದು ಪುಸ್ತಕ ಅದು? ಏನು ಪುಸ್ತಕ? ಒಂದು ಕೆಂಪು ಬಣ್ಣ ಪುಸ್ತಕ ಇಟ್ಕೊಂಡು ಹಿಂಗೆ ತೋರಿಸ್ತಾ ಇದ್ದು, ಪುಸ್ತಕ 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 ಹಿಂಗೆ ಅಂತ. ಆಮೇಲೆ ಮೊನ್ನೆ ಅದ್ರದ್ದು ಗೊತ್ತಾಯ್ತು, ಏನಂತಾರೆ, ಒಳಗಡೆ ತೆಗೆದು ನೋಡಿದ್ರೆ ಬರೀ ಖಾಲಿ ಹಾಳೆಗಳು ಅಂತ. ಅವ್ನು ಹೇಳ್ತಾ ಇದ್ದಿದ್ದು ಏನಂದದು? ಏನ್ ಪುಸ್ತಕ ಅದು? ಏನ್ ಪುಸ್ತಕ ಅದು? ಸಂವಿಧಾನದ ಪುಸ್ತಕ. ಸಂವಿಧಾನದ ಪುಸ್ತಕ ಅಂದ್ರೆ ಅಂದ್ರೆ ಭಾರತಕ್ಕೆ ಸ್ವತಂತ್ರ ಬಂದ ಮೇಲೆ ಭಾರತ ದೇಶ ಯಾವ ರೀತಿ ಇರಬೇಕು ಅನ್ನೋದೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಂತ ಪುಸ್ತಕಗಳು. ಅದನ್ನ ಯಾರು ಬರ್ದಿ ಸಂವಿಧಾನ ಬರ್ದಿದ್ದು ಯಾರು ಅಂತ ಹೇಳಿದ್ರೆ ಥಟ್ ಅಂತ ಏನ್ ಹೇಳ್ತೀವಿ? ಚಿಕ್ಕ ಮಕ್ಳುಗಳು ಸೇರಿ ಏನ್ ಹೇಳ್ತೀವಿ ನಾವು? ಸಂವಿಧಾನ ಬರ್ದಿದ್ದು ಯಾರು? ಬಿ ಆರ್ ಅಂಬೇಡ್ಕರ್ ಅಂತೀವಿ. ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಶಾಲೆಯಲ್ಲಿ ಒಬ್ರು ಪ್ರಾಂಶುಪಾಲರು ಇರ್ತಾರೆ, ಅವರೇ ಎಲ್ಲ ಪಾಠ ಮಾಡ್ತಿರ್ತಾರಾ? ಏನ್ ಮಾಡ್ತಿರ್ತಾರೆ? ಗಣಿತಕ್ಕೊಬ್ರು, ಕನ್ನಡಕ್ಕೊಬ್ರು, ಇಂಗ್ಲೀಷಿಗೊಬ್ರು, ಸಂಸ್ಕೃತಕ್ಕೊಬ್ರು, ವಿಜ್ಞಾನಕ್ಕೊಬ್ರು, ಸಮಾಜಶಾಸ್ತ್ರಕ್ಕೊಬ್ರು, ಅದಲ್ಲದೆ ಬೇರೆ ಬೇರೆ ಎಲ್ಲ ಇರ್ತಾರೆ. ಪ್ರಾಂಶುಪಾಲರೇನು ಅಥವಾ ಪ್ರಿನ್ಸಿಪಲ್ ಏನವರು? Head of the institution. ಅದನ್ನ ಪಾಠ ರ್ಯಾಂಕ್ ಬಂದ್ರೆ ಏನ್ ಬರುತ್ತೆ? ಯಾರಿಗೆ ಕೊಡುಗೆ ಬರುತ್ತೆ? ಹುಡುಗ ರ್ಯಾಂಕ್ ತಗೊಂಡಿರ್ತಲ್ಲ, ಹುಡುಗನಿಗೂ ಬರೋದಿಲ್ಲ. ಆ ಪ್ರಿನ್ಸಿಪಲ್ ನನ್ನ ಕಡೆಯಿಂದಾನೇ ಬಂತು ಅಂತ ಹೇಳ್ಕೊಳ್ತಾರೆ. ಅದೇ ರೀತಿನೇ ಸಂವಿಧಾನದ ನಿಜವಾದ ಕರ್ತೃ ಅಂತ ಹೇಳಿದ್ರೆ ಸರ್ ಬೆನಗಲ್ ನರಸಿಂಗರಾವ್. ಅವ್ರನ್ನ ಎಲ್ಲರೂ ಪ್ರೀತಿಯಿಂದ ಬಿ ಎನ್ ರಾವ್ ಅಂತ ಕರೀತಾ ಇದ್ವಿ. ಅವರು ನಮ್ಮ ಹೆಮ್ಮೆಯ ಕನ್ನಡಿಗರು, ಸಂವಿಧಾನವನ್ನ ನಿಜವಾಗಿ ಬರೆದವರು. ಜೋರಾದ ಚಪ್ಪಾಳೆ ಬರಲಿ ನಮ್ಮ ಬೆನಗಲ್ ನರಸಿಂಗರಾವ್ ಅವರಿಗೆ. ಜ್ಞಾಪಕ ಬರ್ತಾರೆ ಬೆನಗಲ್ ಅಂದಿದ ತಕ್ಷಣ ಶ್ಯಾಮ್ ಬೆನಗಲ್ ಅಂತ ಜ್ಞಾಪಕ ಬರ್ತಾರೆ. ಯಾಕೆಂದ್ರೆ ಶ್ಯಾಮ್ ಬೆನಗಲ್ ಅವರು ಅವರು ಒಳ್ಳೆಯ ಏನೋ ಚಿತ್ರ ನಿರ್ದೇಶಕರಾಗಿದ್ದರು, ಸುಮಾರು ಒಳ್ಳೆಯ ಚಿತ್ರಗಳು. ಅವರು ಸಹ ಮೂಲತಃ ಕರ್ನಾಟಕದವರೇ. ಬೆನಗಲ್ ಎಲ್ಲಪ್ಪ ಇದೆ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ, ಅವಿಭಜಿತ ದಕ್ಷಿಣ ಕನ್ನಡ, ಇವಾಗ ಅದು ಉಡುಪಿಗೆ ಸೇರ್ಕೊಂಡಿದೆ. ಕಾರ್ಕಳ ಮತ್ತೆ ಮಂಗಳೂರು ಮತ್ತೆ ಕಾರ್ಕಳ ನಡೆಯುವ ಚಿಕ್ಕದಾದ ಒಂದು ಹಳ್ಳಿ ಅದೇ ಬೆನಗಲ್ ಅಂತ. ಆ ಬೆನಗಲ್ಲಿದ್ದ ಅವತ್ತಿನ ಕಾಲಕ್ಕೆ ವೈದ್ಯರ ಆಯುರ್ವೇದ ಪಂಡಿತರಾಗಿದ್ದಂಥ ಬೆನಗಲ್ ರಾಘವೇಂದ್ರ ರಾವ್ ಇಪ್ಪತ್ತಾರು ಫೆಬ್ರವರಿ ಸಾವಿರದ ಎಂಟುನೂರ ಎಂಬತ್ತೇಳನೇ ಇಸ್ವಿಲಿ ನರಸಿಂಗರಾವ್ ಅವರು ಜನಿಸ್ತಾರೆ.
ಅವರು ಅಷ್ಟೇನೆ ಮಾತೃಭಾಷೆ ಅವ್ರದ್ದು ಚಿತ್ಪಾವನಿ. ಚಿತ್ಪಾವನಿ ಮಾತೃಭಾಷೆ ಅದಂತ ಹೇಳಿದ್ರೆ ಚಿತ್ಪಾವನಿ ಅವ್ರದ್ದು ಅದು ಸಂಸ್ಕೃತ, I mean Sanskrit, Marathi ಮ ಮತ್ತೆ ಇದು ಏನು ಕೊಂಕಣಿ ಎಲ್ಲ ಭಾಷೆಯ ಕನ್ನಡನೂ ಇದೆ ಇರುತ್ತೆ. ಇಲ್ಲಿ ಕಡೆ ಬಂದಮೇಲೆ ಕೊಂಕಣಿ ಮೂಲತಃ ಅವರು ಗೋವಾ ಕಡೆಯಿಂದ ಇದ್ದವರು. ಆಮೇಲೆ ಗೋವಾ ಇದಾದ್ಮೇಲೆ ಈ ಕಡೆ ಎಲ್ಲ ಬಂದು ಸೇರ್ಕೊಂಡು ಉತ್ತರ ಕನ್ನಡ ಮತ್ತು ದಕ್ಷಿಣ ಕಡೆ ಇದ್ದಾರೆ ಚಿತ್ಪಾವನಿಯವರು. ಮಹಾರಾಷ್ಟ್ರ ಮತ್ತು ಆ ಕಡೆ ಎಲ್ಲ ಬಂದಿದ್ದಾರೆ, ಚಿತ್ಪಾವನಿ ಇದ್ದಾರೆ. ನಾಥುರಾಮ್ ಗೋಡ್ಸೆನೂ ಸಹ ಚಿತ್ಪಾವನಿ. ಸೊ ನಾಥುರಾಮ್ ಗೋಡ್ಸೆ ಗಾಂಧಿಯವ್ರನ್ನ ಕೊಂದ ಮೇಲೆ ಸುಮಾರು ಜನ ಇಲ್ಲಿ ಇಂದಿರಾ ಗಾಂಧಿಯವರ ಕೊಂದ ಮೇಲೆ ಸಿಖ್ರನ್ನ ಹೇಗೆ ನರವೇಧ ಮಾಡಿದ್ರು ಡೆಲ್ಲಿಲಿ, ಅದೇ ರೀತಿ ನಾಥುರಾಮ್ ಗೋಡ್ಸೆಯವ್ರನ್ನ ಮಹಾತ್ಮ ಗಾಂಧಿಯವ್ರ ಕೊಂದ ಮೇಲೆ ಸುಮಾರು ಜನ ಚಿತ್ಪಾವನಿಯವ್ರನ್ನ ಕೊಂತ ಮಾಡಿದ್ರು. ಆದರೂ ಅಲ್ಲೆಲ್ಲೋ ಉಳ್ಕೊಂಡಿದ್ರಲ್ಲಿ ಇವರು ಸಹ ಉಳ್ಕಂದ್ರೆ ಅದಕ್ಕೆ ಉಳ್ಕೊಂಡ್ರೆ ಇವರು ಅಷ್ಟೇ, ಇವರು ಚಿತ್ಪಾವನಿಯವರು. ಇವತ್ತು ಸಮ್ ಬೆರಳೆಣಿಕೆಯಷ್ಟು ಚಿತ್ಪಾವನಿಗಳಿದ್ದಾರೆ. ಪಟವರ್ಧನ್ನು, ಗೋವರ್ಧನ್ನು ಈ ಥರ ಎಲ್ಲ ಹೆಸರಿಟ್ಕೊಂಡಿದ್ದಾರಲ್ಲ ಅವರೆಲ್ಲಾನು ಚಿತ್ಪಾವನಿಯವರು ಅವರು. ಮತ್ತೆ ನಮಗೆಲ್ಲ ಶ್ರೀವತ್ಸ ಜೋಶಿ ಅಂತ ಕೇಳಿದಿವಲ್ಲ ನಾವು, ಶ್ರೀವತ್ಸ ಜೋಶಿ ಅಂತ ಕೇಳಿದಿರಾ? ವಿಜಯ ಕರ್ನಾಟಕದಲ್ಲಿ ಬರೀತಾರೆ, ಅವರು ಸಹ ಇದೇ ಚಿತ್ಪಾವನಿಯವರೇ ಅವರನ್ನು. ಸೊ ಆ ಥರ ಚಿತ್ಪಾವನಿ ಇದ್ರಲ್ಲಿ ಹುಟ್ಟುತ್ತಾರೆ. ಅವರು ಸಹ ತುಂಬ ಬಾಲ್ಯದಲ್ಲಿಂದಲೇ ತುಂಬ ಒಳ್ಳೆಯ ಜ್ಞಾನಿಗಳು ಮತ್ತು ತುಂಬ ಚುರುಕಾಗಿರ್ತಾರೆ. ತಮ್ಮ ಮೆಟ್ರಿಕ್ಯುಲೇಷನ್ ಪರಿಸ್ಥಿತಿ ಮಾಡಿದ್ಮೇಲೆ ಅವರಿಗೆ ತಮ್ಮ ಹೈ ಇದು ಉತ್ತಮ ವಿದ್ಯಾಭ್ಯಾಸಕ್ಕೋಸ್ಕರ ಉಡುಪಿಯಿಂದ ಅಲ್ಲಿವರೆಗೂ ಹೋಗಿ ಏನು ಮಡ್ರಾಸ್ಗೆ ಹೋಗ್ತಾರೆ. ಸೊ ಮಡ್ರಾಸ್ಗೆ ಹೋಗಿ ಅಲ್ಲಿಂದ ಪ್ರತಿಷ್ಠಿತ ಪ್ರೆಸಿಡೆನ್ಸಿ ಕಾಲೇಜು ಅಲ್ಲಿ ಹೋಗ್ತಾರೆ. ವಿಜ್ಞಾನ ಮತ್ತು ಇಂಗ್ಲೀಷ್ ಸಂಸ್ಕೃತ ಅಭ್ಯಾಸ ಮಾಡಿ ಅವರು ಏನೋ ಎಫ್ ಎ ಪರೀಕ್ಷೆ ಮಾಡಿಕೊಂಡು ಅದೇ ಇಡೀ ಇದಕ್ಕೆ ಫಸ್ಟ್ ರ್ಯಾಂಕ್ ಬರ್ತಾರೆ. ಅಲ್ಲಿಂದ ಆದ್ಮೇಲೆ ಅವರು ಭಾರತಕ್ಕೆ ಬಂದು, ಕರ್ನಾಟಕಕ್ಕೆ ಬಂದು ಭಾರತೀಯ ನಾಗರಿಕ ಅಂದ್ರೆ ಇವಾಗ ಏನೋ I A S and I F S ಅಂತ ಇರುತ್ತಲ್ಲ, ಆ ಥರದ್ದನ್ನ ಪರೀಕ್ಷೆ ಮಾಡಿಕೊಂಡು ಅಲ್ಲಿ ನ್ಯಾಯಾಧೀಶರಾಗ್ತಾ ಬರ್ತಾರೆ. ನ್ಯಾಯಾಧೀಶರಾಗ್ಬಿಟ್ಟು ಕಲ್ಕತ್ತಾದಲ್ಲಿ ನ್ಯಾಯಾಧೀಶ ಬರೀತಾರೆ. ನ್ಯಾಯಾಧೀಶ ಬರೆದ್ಬಿಟ್ಟು ಅಲ್ಲಿ ನೀತಿ ಸಮಿತಿ ಅಂದ್ರೆ ನ್ಯಾಯದ ಕೋಡ್ ಅಂಡ್ ಕಂಡಕ್ಟ್ ಇರುತ್ತಲ್ಲ, ಅದನ್ನ ಬರೀಬೇಕಾಗಿರುತ್ತೆ. ಸುಮಾರು ಅದು ನಾಲ್ಕು ವರ್ಷ ಆಗತ್ತೆ ಅದನ್ನ ಬರೆಯೋದಕ್ಕೆ ಅಂತ ಹೇಳಿದ್ರೆ ಅವರು ಕೇವಲ ಎರಡೇ ವರ್ಷದಲ್ಲಿ ಅದನ್ನ ಪೂರ್ತಿ ಬರೆದು ಅವತ್ತಿನ ಕಾಲದಲ್ಲೇ ದಾಖಲೆಯಲ್ಲಿ ಬರೀತಾರೆ. ಹಾಗೆ ಬರೆದಿದ್ದಕ್ಕೋಸ್ಕರ ಅವರಿಗೆ ನೈಟ್ ಹುಡ್ ಅಂತ ಪ್ರಶಸ್ತಿ ಕೊಡ್ತಾರೆ. ಯಾರಿಗೆ ಆ ರೀತಿ ನೈಟ್ ಹುಡ್ ಪ್ರಶಸ್ತಿ ಬರ್ತಾರೋ ಅವ್ರಿಗೆ ಏನು ಕರೀತಿರ್ತಾರೆ, ಜೊತೆಗೆ ಸರ್ ಅಂತ ಸೇರಿಸ್ತಾರೆ. ಹಾಗಾಗಿ ಅಲ್ಲಿವರೆಗೂ ಅವರು ಬೆನಗಲ್ ನರಸಿಂಗರಾಗಿದ್ದವರು ನೈಟ್ ಹುಡ್ ಪ್ರಶಸ್ತಿ ಬಂದಿದ್ದಕ್ಕೋಸ್ಕರ ಅವರು ಸರ್ ಬೆನಗಲ್ ರಾವ್ ಆಗ್ತಾರೆ. ಸರ್ ಬೆನಗಲ್ ನರಸಿಂಗರಾವ್ ಅನ್ನೋರಿಗೆ ಶಾರ್ಟ್ ಅವರಿಗೆ ಅವರಿಗೆ ಬ್ರಿಟಿಷರ್ಸ್ಗೆ ಅಷ್ಟು ಬರೋಕ್ಕಾಗಲ್ಲ, ಅವರಿಗೆ ಬಿ ಎನ್ ರಾವ್ ಅಂತ ಕರೀತಾರೆ. ಸೊ ಅದಾದ್ಮೇಲೆ ಅವ್ರನ್ನೇನು ಮಾಡ್ತಾರೆ ಅಂತ ಹೇಳಿದ್ರೆ, ಇವತ್ತು ನಾವು ಝೀಲಂ ನದಿ ಅಂತಿದೆ, ಝೀಲಂ ನದಿಯಲ್ಲಿದೆ ಕಾಶ್ಮೀರ ಮತ್ತೆ ಭಾರತ ಮತ್ತೆ ಪಾಕಿಸ್ತಾನದ ಮಧ್ಯ ಡಿವೈಡ್ ಮಾಡುವಂಥದ್ದು ಅದೇನೆ ನದಿ. ಇವತ್ತು ನಾವಿಲ್ಲಿ ಕರ್ನಾಟಕ ಮತ್ತೆ ಇದಕ್ಕೆ ತಮಿಳುನಾಡಿಗೆ ಕಾವೇರಿ ನದಿ ಹಾಗೆ ಡಿಸ್ಪ್ಯೂಟ್ ಇದೆಯಾ ಹಾಗೇನೆ ಅಷ್ಟೇನೆ ಇಲ್ಲಿಂದ ಹೋಗುತ್ತೆ. ಅವತ್ತಿನ ದಿವಸ ಅವಾಗಲೂ ಭಾರತ ಮತ್ತೆ ಪಾಕಿಸ್ತಾನಕ್ಕೆ ಇರಬೇಕಿದ್ರೆ ಅಲ್ಲಿ ಅಂದರೆ ಅವತ್ತು ಅವರು ಮಾಡಿದಂಥ ತೀರ್ಪು ಏನು ಡಿವೈಡ್ ಮಾಡಿದ್ರಲ್ಲ, ಇವತ್ತಿಗೂ ಅದು ಯಾವುದೇ ವ್ಯಾಜ್ಯ ಇಲ್ಲಿ ಪ್ರತಿ ಸಲ ವ್ಯಾಜ್ಯ ಮಾಡ್ತಿರ್ತೀವಿ, ಅಲ್ಲಿ ಯಾವುದೇ ರೀತಿದಂದ್ರೆ ಇಲ್ಲಿ ಎರಡು ರಾಜ್ಯಗಳ ಮಧ್ಯೆನೇ ನಮಗೆ ಸ ಪರಿಹಾರ ಮಾಡೋಕ್ಕಾಗ್ತಿರ್ಲಿಲ್ಲ. ಅವತ್ತು ಎರಡು ದೇಶಗಳ ಮಧ್ಯೆ ಪರಿಹಾರ ಮಾಡಿದಂಥವ್ರು ನಮ್ಮ ಬಿ ಎನ್ ರಾವ್ ಅವರು ಬರೆದಂಥ ತೀರ್ಪನೇ ಇದೆ. ಸೊ ಹಾಗಾಗಿ ನಮ್ಮ ಎರಡು ದೇಶಗಳ ಮಧ್ಯೆ ನದಿಗಳನ್ನ ಸಂಹಾರ ಅದನ್ನ ಪರಿಹಾರ ಮಾಡಿರುವಂಥವ್ರು. ಅದಾದ್ಮೇಲೆ ಅಲ್ಲಿಂದ ಪರಿಹಾರ ಮೇಲೆ ಕಲ್ಕತ್ತಾಗೆ ಬರ್ತಾರೆ. ಕಲ್ಕತ್ತಾ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗ್ತಾರೆ. ಸಾವಿರದ ಒಂಬೈನೂರ ನಲವತ್ನಾಲ್ಕನೇ ಇಸ್ವಿಲಿ ಅವರು ನಿವೃತ್ತರಾಗ್ತಾರೆ. ನಿವೃತ್ತರಾದ್ಮೇಲೆ ನಿಮ್ಗೆಲ್ಲರಿಗೂ ಗೊತ್ತಿರಲಿ, ಕಾಶ್ಮೀರದ ಪ್ರಧಾನಮಂತ್ರಿ ಅಂದ್ರೆ ಅವರು ಅವತ್ತಿನ ದಿವಸ ಕಾಶ್ಮೀರಕ್ಕೆ ಇರುತ್ತಲ್ಲ, ಅವತ್ತಿನ ದಿವಸ ಪ್ರಧಾನಮಂತ್ರಿಗಳಾಗಿರ್ತಾರೆ. ಅಂದ್ರೆ ಎಲ್ಲಿ ಬೆಂಗಳೂರು ಅಥವಾ ಎಲ್ಲಿ ಕರ್ನಾಟಕ, ಎಲ್ಲಿಯ ಕಾಶ್ಮೀರ, ಕಾಶ್ಮೀರದ ಪ್ರಧಾನಮಂತ್ರಿಗಳಲ್ಲಿ ಒಬ್ಬರು ಯಾರೋ? ಕನ್ನಡಿಗರು. ಕನ್ನಡದವ್ರು ಯಾರು? ಬಿ ಎನ್ ಶಾ, ಅದು ಬೆನಗಲ್ ನರಸಿಂಗರಾವ್ ಅವರು. ಅಂದ್ರೆ ಕಾಶ್ಮೀರದ ಮುಖ್ಯಮಂತ್ರಿಗಳು ಆಗಿ ಪ್ರಧಾನಮಂತ್ರಿಗಳು ಆಗಿರ್ತಾರೆ. ಅದೇ ಸಮಯದಲ್ಲಿ ನಮಗೆ ಇನ್ನೇನು ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಯಷ್ಟೊಳಗನೆ ಭಾರತಕ್ಕೆ ಸ್ವತಂತ್ರ ಕೊಡಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿರ್ತಾರೆ ಆಗಸ್ಟ್ ತಿಂಗಳಲ್ಲೇ. ಕೊಟ್ಟಾಗ ಇನ್ನೊಂದು ವರ್ಷದಲ್ಲಿ ಕೊಡ್ತೀವಿ ಅಂತ ಹೇಳಿದಾಗ ನಿಮ್ಗೆ ಸುಮ್ಮನೆ ಏನಿಲ್ಲದೆ ಯಾವ ರೀತಿ ಇಲ್ಲದೆ ಯಾವುದೇ ಒಂದು ನೀತಿ ಸಂಹಿತೆಗಳು ಅಥವಾ ಯಾವುದಾದ್ರೂ ಒಂದು ಸಿದ್ಧಾಂತಗಳು ಇಲ್ಲದೆ ಕೊಡೋಕ್ಕಾಗಲ್ಲ ಅಂತ ಸಂವಿಧಾನದ ಕರಡು ಮಾಡಬೇಕು ಅಂದಾಗ ಯಾರು ಇದಕ್ಕೆ ಸಮ ಸರಿಯಾದ ವ್ಯಕ್ತಿ ಅಂತ ಹೇಳಿದಾಗ ಅವಾಗ ಬಿ ಎನ್ ರಾವ್ ಅವರೇ ಸರಿಯಾದ ವ್ಯಕ್ತಿ ಅಂತ ಹೇಳಿ ಅವ್ರಿಗೆ ಅದು ವಹಿಸಿ ಕೊಡ್ತಾರೆ. ಆ ಬಿ ಎನ್ ರಾವ್ ಅವ್ರು ಏನು ಮಾಡ್ತಾರೆ ಅಂದರೆ ಆ ಸಂವಿಧಾನದ ಕರಡನ್ನ ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಬೆನಗಲ್ ನರಸಿಂಗರಾವ್ ಅವರಿಗೆ.
ಇಲ್ಲಿ ಬರೆಯಕ್ಕೆ ಶುರು ಮಾಡ್ತಾರೆ. ಅವರು ಮೊದಲನೇ ಬರೆದಿದ್ದರಲ್ಲಿ.
ಇನ್ನೂರ ನಲವತ್ಮೂರು ವಿಧಿಗಳು ಮತ್ತೆ ಹದಿಮೂರು ಅನುಚ್ಛೇದಗಳಿರುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳು ಇಸ್ವಿಲಿ ಸ್ವತಂತ್ರ ಬರುತ್ತೆ. ಸ್ವತಂತ್ರ ಬರೆದ ರಾಷ್ಟ್ರದ ಪ್ರಪ್ರಥಮವಾಗಿ ನಮಗೆ ನೆಹರು ಅವರು ಪ್ರಧಾನಮಂತ್ರಿಗಳಾಗ್ತಾರೆ. ರಾಷ್ಟ್ರದ ಪ್ರಪ್ರಥಮ ಕಾನೂನು ಮಂತ್ರಿ ಯಾರಾಗಿದ್ದಾರೆ ಅವಾಗ? ಅಂಬೇಡ್ಕರ್ ಅವರಾಗಿರ್ತಾರೆ. ಸಹಜವಾಗಿ ಕಾನೂನು ಮಂತ್ರಿ ಆಗಿದ್ದಾಗ ಅಂಬೇಡ್ಕರ್ ಕಾನೂನು ಮಂತ್ರಿ ಆದಾಗ ಅವ್ರಿಗೂ ಸಂವಿಧಾನ ಕಾನೂನಿಗೆ ಬರುತ್ತೆ ಅಂತ ಹೇಳಿದ್ರೆ ನೀವು ಕಾನೂನು ಮಂತ್ರಿ. ಹಾಗಾಗಿ ಏನು ಮಾಡ್ತಾರೆ ಅಂದರೆ ಸುಮಾರು ಒಂದು ಆರು ಜನ ಇರುವಂತಹ ಒಂದು ಸಮಿತಿ ಮಾಡ್ತಾರೆ. ಆ ಸಮಿತಿಲಿ ಬಿ ಎನ್ ರಾವ್ ಅವರು ಇರ್ತಾರೆ. ಆ ಸಮಿತಿಗೆ ಅಧ್ಯಕ್ಷರಾಗಿ ಚೇರ್ಮನ್ ಆಗಿ ಅಂಬೇಡ್ಕರ್ ಅವ್ರನ್ನ ಇಡ್ತಾರೆ. ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಆಗ್ಲೇ ಬರ್ದಿದ್ದಾರೆ ಬಿ ಎನ್ ರಾವ್ ಅವ್ರು ಬರ್ದಿದ್ದಾರೆ ಅಂತ. ಆ ಅಂಬೇಡ್ಕರ್ ಏನು ಬಿ ಎನ್ ರಾವ್ ಅವ್ರು ಬರ್ದಿದ್ದಂಥ ಆ ಸಂವಿಧಾನ ಆಗ್ಲೇ ಇದ್ನಲ್ಲ, ಅದೇ ಸಂವಿಧಾನ ತಗೊಳ್ತಾರೆ. ಆ ಸಂವಿಧಾನಕ್ಕೆ ಮತ್ತಷ್ಟು ಪರಿಚ್ಛೇದಗಳನ್ನು ಸೇರ್ತಾರೆ. ಸಾವಿರದ ಹದಿನೂರು ಇನ್ನೂರ ಎಂಬತ್ತಾರು ಇದ್ದಿದ್ದನ್ನ ತಗೊಂಡೋಗಿ ಮುನ್ನೂರ ಹದಿನೈದು ವಿಧಿಗಳು ಮತ್ತೆ ಎಂಟು ಅನುಚ್ಛೇದಗಳನ್ನ ಸೇರಿಸಿ ಅದನ್ನ ಅಲ್ಲಿ ಸಂಸತ್ ಮುಂದೆ ಪ್ರ ಅದನ್ನು ಪ್ರಸ್ತಾಪನೆ ಮಾಡ್ತಾರೆ. ಅದಾದ್ಮೇಲೆ ಒಪ್ಪಿಗೆ ಪಡೆಯುವಷ್ಟೊತ್ತಿಗೆ ಅದೇನಾಗಿರುತ್ತೆ ಅಂತ ಹೇಳಿದ್ರೆ ಇನ್ನಷ್ಟು ಸಂವಿಧಾನಗಳು ಸೇರಿಕೊಂಡು ಒಟ್ಟು ಮುನ್ನೂರ ತೊಂಬತ್ತೈದು ವಿಧಿಗಳೆಲ್ಲ ಒಂದು ಸಂವಿಧಾನ ಬಂದು ಸಾವಿರದ ಒಂಬೈನೂರ ನಲವತ್ತೆಂಟು ಅಥವಾ ಇದರಲ್ಲಿ ನಾವು ಮೊನ್ನೆ ಇನ್ನು ಇದು ಆದ್ಮೇಲೆ ಸಂವಿಧಾನ ದಿನಗಳೆಲ್ಲ ಆಚರಣೆ ಮಾಡಿದ್ವಲ್ಲ, ಸೊ ಅಲ್ಲಿ ಪ್ರತಿಪಾದನೆ. ಹಂಗಾಗಿ ಸಂವಿಧಾನ ಬರೆದವ್ರು ಇನ್ಮೇಲೆ ಯಾರಾದರೂ ಯಾರು ಅಂತ ಕೇಳಿದ್ರೆ ಯಾರನ್ಬೇಕು? ಬೆನಗಲ್ ನರಸಿಂಗರಾವ್ ಅವರು ಸಂವಿಧಾನ ಬರೆದಿದ್ದು. ಅದಕ್ಕೆ ಆ ಸಮಿತಿಯ ಅಧ್ಯಕ್ಷರಾಗಿದ್ದವರು, ಚೇರ್ಮನ್ ಆಗಿದ್ದವರು ಅದು ಅವರು ಬರೆದಿದ್ದಂಥ ಸಂವಿಧಾನದಲ್ಲಿ ಯಾವುದೇ ರೀತಿಯ ಮೀಸಲುಗಳೆಲ್ಲ ಇರಲಿಲ್ಲ. ಅದಾದ್ಮೇಲೆ ಯಾವಾಗ ಮೀಸಲು ಕೊಡಬೇಕು ಅಂತ ಬರುತ್ತೆ ಅವರಿಗೆ ಬೇಜಾರಾಗತ್ತೆ, ನಾನು ಇನ್ನು ಭಾರತದಲ್ಲಿ ಇರಲ್ಲ ಅಂತ ಹೇಳಿದಾಗ, ನನಗೆ ಹೊರಗಡೆ ಹೋಗಬೇಕು ಅಂತ ಹೇಳಿದಾಗ ಅವ್ರನ್ನೇನು ಮಾಡ್ತಾರೆ ಅಂತ ಹೇಳಿದ್ರೆ ವಿಶ್ವಸಂಸ್ಥೆಯ ಶಾಶ್ವತ ಪ್ರತಿನಿಧಿಯಾಗಿ ಅವ್ರನ್ನ ವಿದೇಶಕ್ಕೆ ಕಳಿಸಲಾಗತ್ತೆ. ಅಲ್ಲಿ ಕಳಿಸಿದಾಗ ಅವಾಗ ಬರ್ಮಾ ಅಂದರೆ ಇವತ್ತೇ ನಾವು ಬರ್ಮಾಗೆ ಅಂತ ಕರಿತೀವಿ ನಾವು, ಮಯಂನಾರ್, ಇದು ಮಯಂನಾರ್ ಅಂತ ಕರಿತೀವಿ. ಆ ಮಯಂನಾರಿಗೆ ಅಲ್ಲೂ ಅವರು ಬಂದು ಕೇಳ್ಕೊಳ್ತಾರೆ, ನಮಗೂ ಸಂವಿಧಾನ ಬರ್ಕೊಡಿ ಅಂತ ಹೇಳಿದಾಗ, ಹೀಗೆ ಎರಡು ಮೂರು ದೇಶದ ಸಂವಿಧಾನ ಬರ್ಕೊಟ್ಟಂತ ಏಕೈಕ ಕೀರ್ತಿ ಯಾರಿಗಾದ್ರೂ ಇದೆ ಅಂತ ಹೇಳಿದ್ರೆ ಅದು ಯಾರಿಗೆ? ಬಿ ಎನ್ ರಾವ್ ಅವರಿಗೆ. ಹಾಗಾಗಿ ನಮ್ಮ ಕರ್ನಾಟಕದ ಕೀರ್ತಿ ಎಲ್ಲಿವರೆಗೂ ಹರಡಿತ್ತು ಅಂತ ನೋಡಿ. ಅದಾದ್ಮೇಲೆ ಸಾವಿರದ ಒಂಬೈನೂರ ಐವತ್ಮೂರನೇ ನವೆಂಬರ್ ಮೂವತ್ತು ಜೂರಿಕ್ನಲ್ಲಿ ತಮ್ಮ ಅರವತ್ತಾರನೇ ವರ್ಷದಲ್ಲಿ ಅವರು ನಿಧನರಾಗ್ತಾರೆ.
ಕೇವಲ ಬಿ.ಎನ್.ರಾವ್ ಅಷ್ಟೇ ಅಲ್ದಲೆ ಅವರ ಅಣ್ಣ, ಅವರ ತಮ್ಮಂದ್ರಿಬ್ರು ಅಂತ ಹೇಳಿದ್ರೆ ಅವರು ಬಿ ರಾಮರಾವ್ ಅಂತಿರ್ತಾರೆ. ಅವತ್ತು ಅವರು ಭಾರತೀಯ ರಿಸರ್ವ್ ಬ್ಯಾಂಕ್ನ ಗವರ್ನರ್ ಆಗಿರ್ತಾರೆ. ಇವತ್ತೇನು ರಿಸರ್ವ್ ಬ್ಯಾಂಕ್ ಇದೆಯಲ್ಲ, ಭಾರತೀಯ ರಿಸರ್ವ್ ಬ್ಯಾಂಕ್ನ ಗವರ್ನರ್ ಆಗಿದ್ದರೆ, ಇನ್ನೊಬ್ರು ಬಿ ಶಿವರಾಮ್ ಅಂತ ಹೇಳ್ತಾರೆ. ಅವರು ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆಯ ಸಂಶೋಧನಾ ಕಾರ್ಮಿಕರ ಹೋರಾಟಗಾರರಾಗಿರ್ತಾರೆ, ಒಳ್ಳೆಯ ಸಂಶೋಧನಾಕಾರರಾಗಿರ್ತಾರೆ. ಕೊನೆಗೆ ಅವರು ಎಂ ಪಿನೂ ಸಹ ಆಗಿರ್ತಾರೆ. ಒಂದಷ್ಟು ದಿವಸ ರಾಜಕಾರಣ ಮಾಡಿ ಕೊನೆಗೆ ರಾಜಕಾರಣ ಬೇಡ ಅಂತೇಳಿ ರಾಜಕಾರಣದ ನಿವೃತ್ತಿ ತಗೊಂಡು ಇವತ್ತು ಸಾಯೋವರೆಗೂ ರಾಜಕಾರಣ ಮಾಡ್ತೀನಿ ಅನ್ನೋ ಜನಗಳು ಜಾಸ್ತಿ ಇರಬೇಕಿದ್ರೆ ಇವರು ಸಾಕು ನಂಗೆ ರಾಜಕಾರಣ ಅಂತೇಳಿ ಬಿಟ್ಟುಬಿಟ್ಟು ಸುಮಾರು ವರ್ಷಗಳ ಕಾಲ ಅವರು ಸಂಶೋಧಕರಾಗಿ ಅವರು ಸೇವೆ ಸಲ್ಲಿಸ್ತಾರೆ. ಹೀಗೆ ಒಂದು ಕುಟುಂಬ ಒಂದು ಕುಟುಂಬ ಆ ಬೆನಗಲ್ ಅವರ ಕುಟುಂಬ ಬಂದು ಇಡೀ ದೇಶಕ್ಕೆ ಒಳ್ಳೆಯ ಕಾರ್ಯಗಳನ್ನ ಮಾಡುತ್ತೆ. ಜೋರಾದ ಚಪ್ಪಾಳೆ ಬರಲಿ ನಮ್ಮ ಬೆನಗಲ್ ನರಸಿಂಗರಾವ್ ಅವರಿಗೆ.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?